ನಿರುದ್ಯೋಗ ಹೇಗೆ ಈ ದೇಶದ ಅತಿ ದೊಡ್ಡ ಸಮಸ್ಯೆ ಹಾಗೂ ಸವಾಲಾಗಿ ಬೆಳೆದು ನಿಂತಿದೆ. ಉದ್ಯೋಗ ಸೃಷ್ಟಿಯ ಬಗ್ಗೆ ಸರ್ಕಾರ ದಾಖಲೆಗಳಲ್ಲಿ ಹೇಳೋದಿಕ್ಕೂ ನಿಜವಾಗಿಯೂ ತಳಮಟ್ಟದಲ್ಲಿ ಇರುವಂತಹ ವಾಸ್ತವಕ್ಕೂ ಅದೆಷ್ಟು ದೊಡ್ಡ ಅಂತರ ಇದೆ. ಈ ಸರ್ಕಾರ ಹಾಗೂ ಈ ಹಿಂದಿನ ಸರ್ಕಾರಗಳು ಉದ್ಯೋಗ ಸೃಷ್ಟಿಯ ಬಗ್ಗೆ ಜನರ ಕಿವಿಗೆ ಹೂ ಇಡ್ತಾನೆ ಬಂದಿದ್ದು ಹೇಗೆ? ದೇಶದಲ್ಲಿನ ಇವತ್ತಿನ ಸ್ಥಿತಿಯನ್ನ, ಯುವಜನತೆ ದಿಕ್ಕೆಡ್ತಾ ಇರೋದನ್ನ, ಹತಾಶರಾಗ್ತಾ ಇರೋದನ್ನ, ಕಡೆಗೆ ಹೊಣೆಗೇಡಿಗಳು ಆಗ್ಬಿಡ್ತಿರೋದನ್ನ ನೋಡಿದಾಗ ಈ ಪ್ರಶ್ನೆಗಳು ಕಾಡುತ್ತೆ. ನಾವು ನೋಡ್ತಾ ಇದ್ದೀವಿ, ಭಾರತದ ಬಹಳಷ್ಟು ಮಂದಿ ಇಸ್ರೇಲ್ನಲ್ಲಿ ಕೂಲಿ ಕೆಲಸಕ್ಕೆ, ಎಲೆಕ್ಟ್ರಿಷಿಯನ್, ಪ್ಲಂಬರಿಂಗ್ ಕೆಲಸಕ್ಕೆ ಅರ್ಜಿ ಹಾಕಿದ್ದಾರೆ. ಪ್ಯಾಲೆಸ್ತೀನಿಯರ ಜಾಗದಲ್ಲಿ ಕೆಲಸ ಮಾಡೋದಿಕ್ಕೆ ಅಂತ ಅವರೆಲ್ಲ ಅಲ್ಲಿಗೆ ಹೋಗೋಕ್ ನಿಂತಿದ್ದಾರೆ. ಇಸ್ರೇಲ್ನಲ್ಲಿ ಪರಿಸ್ಥಿತಿ ಏನೇನೋ ಚೆನ್ನಾಗಿಲ್ಲ ಅನ್ನೋದು ಅವರಿಗೂ ಬಹಳ ಚೆನ್ನಾಗಿ ಗೊತ್ತಿದೆ. ಆದ್ರೂ ಇಲ್ಲಿ ಹಸಿವಿನಿಂದ ನರಳೋದಕ್ಕಿಂತ ಅಲ್ಲಿ ಹೋಗಿ ಸಾಯೋದೇ ಎಷ್ಟೋ ವಾಸಿ ಅಂತ ಅವ್ರು ತೀರ್ಮಾನ ಮಾಡ್ಬಿಟ್ಟಿದ್ದಾರೆ. ಇಪ್ಪತ್ಮೂರು ವರ್ಷದ ಯುವಕನೊಬ್ಬ ಆರ್ಮಿ ಹೆಲ್ಪರ್ ಆಗೋದಿಕ್ಕೆ ರಷ್ಯಾಗ ಹೋಗಿದ್ದ. ಕ್ಷಿಪಣಿ ದಾಳಿಗೆ ಬಲಿಯಾಗಿ ಹೋದ. ಯುದ್ಧದ ವೇಳೆ ಭಾರತದಿಂದ ಆರ್ಮಿ ಕೆಲಸಕ್ಕೆ ಹೋದವ್ರನ್ನೆಲ್ಲ ಮುಂದಿನ ಸಾಲಿನಲ್ಲಿ ಕಳಿಸಲಾಗತ್ತೆ. ಯುದ್ಧ ಮಾಡೋದಕ್ಕೆ ಬಲವಂತ ಮಾಡಲಾಗತ್ತೆ. ಗುಂಡಿಗೆ ಎದೆ ಕೊಟ್ಟು ಜೀವ ಕಳೆದುಕೊಳ್ತಾರೆ. ಅಲ್ಲಿ ಅವ್ರೇನ್ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಯನ್ನ ಕೂಡ ಅವ್ರ ಕುಟುಂಬಕ್ಕೆ ಕೊಡೋದಿಲ್ಲ. ಆ ಇಪ್ಪತ್ಮೂರು ವರ್ಷದ ಯುವಕನ ಕಥೆ ಕೂಡ ಹೀಗೇನೆ ಆಗಿತ್ತು. ಇತರ ಭಾರತೀಯರು ಈಗ ವಾಪಸ್ ಬರೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಸರ್ಕಾರ ಕೂಡ ಅವರನ್ನ ಕರೆಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಕಡಿಮೆ ಮಟ್ಟದ ಕೆಲಸಗಳು ಮಾತ್ರ ಅಪಾಯಕಾರಿ ಅಂತ ಅಂದ್ಕೊಂಡ್ರೆ ಅದು ಕೂಡ ತಪ್ಪು. ಈಗ ಇಲ್ಲಿ ಇಂಜಿನಿಯರ್ ಪದವಿ ಇದ್ರೂ ಕೂಡ ಕೆಲಸದ ಗ್ಯಾರಂಟಿ ಇರೋದಿಲ್ಲ. ಪುಣೆಯಲ್ಲಿ ಮೂರ್ ಸಾವಿರ ಇಂಜಿನಿಯರ್ ಪದವೀಧರರು ವಾಕ್ ಇನ್ ಇಂಟರ್ವ್ಯೂವನ್ನ ಎದುರಿಸಿದ್ದಾರೆ. ಇದೊಂದೇ ಅಲ್ಲ, ಹೈದರಾಬಾದ್ನಲ್ಲೂ ಇದೇ ಕಥೆ ಇದೆ. ಮುಂಬೈನಲ್ಲಿ ಖತರ್ ಏರ್ವೇಸ್ ನೇಮಕಾತಿ ಕ್ಯಾಂಪ್ನಲ್ಲೂ ಕೂಡ ಹೀಗೇನೆ ಆಗಿದೆ. ಖಾಸಗಿ ಉದ್ಯೋಗಗಳ ಕಥೆ ಇದಾದ್ರೆ ಉದ್ಯೋಗಗಳ ವಿಚಾರದಲ್ಲಿ ಸರ್ಕಾರ ಮಾಡ್ತಾ ಇರೋದೇನು? ಉತ್ತರ ಪ್ರದೇಶದಲ್ಲಿ ಅರವತ್ ಸಾವಿರ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಪರೀಕ್ಷೆ ಬರೆದವರು ಐವತ್ ಲಕ್ಷ ಆಕಾಂಕ್ಷಿಗಳು. ಇಷ್ಟಾದ ಮೇಲೆ ಏನಾಯ್ತು? ಪ್ರಶ್ನೆ ಪತ್ರಿಕೆ ಸೋರಿಕೆ ಆಯ್ತು. ಮತ್ತೆ ಆರು ತಿಂಗಳ ಬಳಿಕ ಪರೀಕ್ಷೆ ನಡೆಯಲಿದೆ ಅಂತ ಹೇಳಲಾಯ್ತು. ನಿರುದ್ಯೋಗದ ಕರಾಳತೆ ನಡುವೆನೆ ಇದು ಇನ್ನೊಂದು ಬಗೆಯ ಹಗರಣ. ಒಟ್ಟಾರೆ ಯುವಕರ ಸ್ಥಿತಿ ಮಾತ್ರ ಅತಂತ್ರ. ರಾಜಸ್ಥಾನದಲ್ಲಿ R E T paper ಸೋರಿಕೆ ಆಗತ್ತೆ. ಬಿಹಾರದಲ್ಲಿ B P S C paper ಸೋರಿಕೆ ಆಗತ್ತೆ. U P T E T paper ಸೋರಿಕೆ ಆಗತ್ತೆ. R R B N T P C ಪರೀಕ್ಷೆ ಪೇಪರ್ ಸೋರಿಕೆ ಆಗತ್ತೆ. ಪಶ್ಚಿಮ ಬಂಗಾಳದಲ್ಲಿ ಶಿಕ್ಷಕರ ನೇಮಕಾತಿ ಹಗರಣ ನಡೆಯುತ್ತೆ. ಹೋಗ್ಲಿ, ಪೇಪರ್ ಲೀಕ್ ಆಗೇ ಇಲ್ಲ ಅಂತ ಅಂದ್ಕೊಳ್ಳೋಣ. ಅರ್ಜಿ ಹಾಕಿದಂಥ ಅಷ್ಟು ಲಕ್ಷ ಯುವಕರಲ್ಲಿ B Tech, M B A, master degree ಆದವರೆಲ್ಲ ಇದ್ದಾರೆ. ಯಾಕೆ? ಗ್ರೂಪ್ ಡಿ ನೌಕರಿಗಾಗಿ. ಅದು ಹೈಸ್ಕೂಲ್ ಪಾಸ್ ಆದವರಿಗೆ, ಡಿಪ್ಲೊಮಾ ಮಾಡ್ಕೊಂಡವರಿಗೆ ಆಗಿರುವಂಥ ನೌಕರಿ ಅದು. ಅಂದ್ರೆ ನೋಡಿ, ಮೋದಿ ದರ್ಬಾರ್ನಲ್ಲಿ ಹೇಗಿದೆ ಯುವಜನರ ಪರಿಸ್ಥಿತಿ ಅನ್ನೋದನ್ನ. ಇದು ಯಾವುದೋ ಕೆಲವು ರಾಜ್ಯಗಳಲ್ಲಿನ ಕಥೆ ಅಲ್ಲ. ಒಬ್ಬ ಕಚೇರಿ ಜವಾನನ ಕೆಲಸಕ್ಕೂ ಕೂಡ ಕೇರಳದಲ್ಲಿ, ಮಹಾರಾಷ್ಟ್ರದಲ್ಲಿ, ಮಧ್ಯಪ್ರದೇಶದಲ್ಲಿ ಉದ್ದುದ್ದ ಕ್ಯೂ ಇದೆ.
ದೊಡ್ಡ ದೊಡ್ಡ ಡಿಗ್ರಿ ಪಡೆದವರು ಕೂಡ ಸಣ್ಣದೊಂದು ಸರ್ಕಾರಿ ಕೆಲಸ ಸಿಕ್ಕಿದ್ರು ಸಾಕಪ್ಪ ಅನ್ನುವಂಥ ಸ್ಥಿತಿಯನ್ನ ಮುಟ್ಟಿದ್ದಾರೆ. ಯಾಕಂದ್ರೆ ಅವರಿಗೆ ಖಾಸಗಿ ವಲಯದಲ್ಲಿನ ಕೆಲಸಗಳ ಮೇಲೆ ನಂಬಿಕೆನೇ ಇಲ್ವಾಗಿದೆ. Centre for Study of Developing Societies ಅಂದ್ರೆ C S D S survey ಪ್ರಕಾರ ಶೇಕಡ ಅರವತ್ತೈದರಷ್ಟು ಯುವಕರು ಸರ್ಕಾರಿ ಕೆಲಸವನ್ನ ಬಯಸ್ತಾ ಇದ್ದಾರೆ. ಆದ್ರೆ ಸಮಸ್ಯೆ ಏನಂದ್ರೆ ಬರೀ ಏಳು ಲಕ್ಷ ಸರ್ಕಾರಿ ನೌಕರಿಗಳಿಗೆ ಅರ್ಜಿ ಹಾಕಿರೋರು ಇಪ್ಪತ್ತೆರಡು ಕೋಟಿ ಯುವಕರು. ಏಳು ಲಕ್ಷ ಹುದ್ದೆಗಳಿಗೆ ಇಪ್ಪತ್ತೆರಡು ಕೋಟಿ ಜನ ಕಾಯ್ತಾ ಇದ್ದಾರೆ ಅಂತ ಅಂದ್ರೆ ಪರಿಸ್ಥಿತಿ ಎಲ್ಲಿಗೆ ತಲುಪಿದೆ ಅಂತ ನೀವೇ ಒಮ್ಮೆ ಊಹೆ ಮಾಡ್ಕೊಳ್ಳಿ. ಕಟು ವಾಸ್ತವ ಏನಂದ್ರೆ ಸರ್ಕಾರಿ ನೌಕರಿಗಳು ಇಲ್ಲವಾಗ್ತಾ ಇವೆ. ಇನ್ನು ಕೆಲವು ಕಡೆ ಕೆಲಸಗಳ ಖಾಲಿ ಇದ್ರೂ ಕೂಡ ಸರ್ಕಾರ ಅವುಗಳನ್ನ ಭರ್ತಿ ಮಾಡ್ಕೊಳ್ತಾ ಇಲ್ಲ. ಸ್ಟಾರ್ಟ್ಅಪ್ ವಲಯದಲ್ಲಿ ಒಳ್ಳೆಯ ದಿನಗಳನ್ನ ಕಂಡಿದ್ದವರು ಈಗ ಕೆಟ್ಟ ದಿನಗಳನ್ನ ಕಾಣ್ತಿದ್ದಾರೆ. ಕಳೆದ ಎರಡು ವರ್ಷಗಳಲ್ಲಿ ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಉದ್ಯೋಗಗಳು ಇಲ್ಲವಾಗಿವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಂತೂ ಸ್ಥಿತಿ ಇನ್ನಷ್ಟು ಕೆಡ್ತಾ ಇದೆ. ಪ್ರತಿ ತಿಂಗಳು ಇಲ್ಲವಾಗ್ತಾ ಇರುವಂತಹ ನೌಕರಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಎಲ್ಲದಕ್ಕೂ ನೆಹರು ಅವರೇ ಕಾರಣ ಅಂತ ದೂರುವವರು ಒಂದು ವಿಚಾರವನ್ನ ಇಲ್ಲಿ ನೆನಪಿಡ್ಬೇಕಾಗಿದೆ. ನಿರುದ್ಯೋಗ ಅನ್ನೋದು ಈ ದೇಶದಲ್ಲಿ ಅತ್ಯಂತ ಸಂಕೀರ್ಣವಾದ ಆರ್ಥಿಕ ಮತ್ತು ಸಾಮಾಜಿಕವಾದಂತಹ ಸಮಸ್ಯೆಯಾಗಿದೆ. ಇದನ್ನ ಬಗೆಹರಿಸೋದಿಕ್ಕೆ ಯಾವುದೇ ರಾಜಕೀಯ ಪಕ್ಷ ಬಂದರೂ ಕೂಡ ಅದ್ರ ಬಳಿ ಯಾವುದೇ ಮ್ಯಾಜಿಕ್ ತರದ ಸೂತ್ರ ಅಂತೂ ಇಲ್ಲವೇ ಇಲ್ಲ. ಇದಕ್ಕೆ ಪರಿಹಾರನೂ ಕೂಡ ಅಷ್ಟು ಸುಲಭ ಇಲ್ಲ. ಜನಸಂಖ್ಯೆ ಹೆಚ್ಚಾಗ್ತಾನೆ ಇದೆ, ಆದ್ರೆ ಅದಕ್ಕೆ ತಕ್ಕ ಹಾಗೆ ಉದ್ಯೋಗಗಳ ಸಂಖ್ಯೆ ಹೆಚ್ಚಾಗ್ತಾ ಇಲ್ಲ, ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗಿನ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಸರ್ಕಾರಗಳು ಇದ್ದಂಥ ಕಾಲದಲ್ಲಿ ಏನಾಯ್ತು? ಜನಸಂಖ್ಯಾ ಬೆಳವಣಿಗೆ ಶೇಕಡ ಒಂದು ಪಾಯಿಂಟ್ ನಲವತ್ನಾಲ್ಕು ಇದ್ದಾಗ ಉದ್ಯೋಗ ಬೆಳವಣಿಗೆಯ ದರ ಶೇಕಡ ಒಂದಿತ್ತು. ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನಿರುದ್ಯೋಗದ ಪ್ರಮಾಣ ನಲವತ್ತೈದು ವರ್ಷಗಳಲ್ಲಿ ಅತಿ ಹೆಚ್ಚಿತ್ತು ಅಂತ ಪೀರಿಯಾಡಿಕ್ ಲೇಬರ್ ಫೋರ್ಸ್ ಸರ್ವೆ ಅಂದ್ರೆ ಪಿ ಎಲ್ ಎಫ್ ಎಸ್ ಹೇಳಿದೆ. ಕಳೆದ ಎರಡು ವರ್ಷಗಳಲ್ಲಿ ನಿರುದ್ಯೋಗ ನಿಧಾನವಾಗಿ ತಗ್ತಿದೆ ಅಂತ ಅದು ಹೇಳ್ತಾ ಇದೆ. ಯಾಕಂದ್ರೆ ಹೆಚ್ಚಿನವರು ಕೃಷಿಗೆ ಮರಳ್ತಾ ಇದ್ದಾರೆ. ಅವ್ರ ನಗರಗಳನ್ನ ಬಿಟ್ಟು, ಫ್ಯಾಕ್ಟ್ರಿ ಕೆಲಸವನ್ನ ಬಿಟ್ಟು ಕೃಷಿ ಮಾಡೋದಕ್ಕೆ ಹಳ್ಳಿಗಳಿಗೆ ಹಿಂತಿರುಗ್ತಾ ಇದ್ದಾರೆ. ಹಾಗಂತ ಇದರಿಂದ ನಿರುದ್ಯೋಗ ಸಮಸ್ಯೆ ಬಗೆಹರಿಯೋದಿಲ್ಲ, ಆದ್ರೆ ಆ ಸಮಸ್ಯೆ ಕಡಿಮೆ ಆಗಿದೆ ಅನ್ನುವಂತೆ ಕಾಣಿಸುತ್ತಷ್ಟೇ. ಕೃಷಿ ವಲಯದ ಕೆಲಸಗಳಲ್ಲೂ ಕೂಡ ಕೆಲಸ ಅಲ್ಲಿ ಕೆಲವು ತಿಂಗಳುಗಳು ಮಾತ್ರ. ಎಂಬತ್ತು ಕೋಟಿ ಜನರು ಹಸಿದು ಸಾಯದಂತಾಗೋದಿಕ್ಕೆ ಉಚಿತ ಪಡಿತರ ನೀಡಬೇಕಾದಂತಹ ಸ್ಥಿತಿ ಈ ದೇಶದಲ್ಲಿದೆ. ಮತ್ತು ಸರ್ಕಾರ ಇದಕ್ಕಾಗಿ ಎರಡು ಲಕ್ಷ ಕೋಟಿ ಖರ್ಚು ಮಾಡ್ತಾ ಇದೆ. ಹಾಗೆ ಒಂದು ಕಡೆ ಎಂಬತ್ತು ಕೋಟಿ ಬಡವರಿಗೆ ಉಚಿತ ಪಡಿತರವನ್ನ ನೀಡ್ತಾ ಇರುವಂತಹ ಮೋದಿ ಸರ್ಕಾರ ಇನ್ನೊಂದು ಕಡೆಯಿಂದ ಬಡತನ ಕಡಿಮೆ ಆಗಿದೆ ಅಂತ ಹೇಳ್ಕೊಳ್ತಾ ಇರೋದು ಬಹಳ ವಿಚಿತ್ರವಾಗಿದೆ. ಪದವೀಧರರಲ್ಲಿ ಶೇಕಡ ನಲವತ್ತೈದರಷ್ಟು ಯುವಕರು ಉದ್ಯೋಗಕ್ಕೆ ಅರ್ಹತೆ ಉಳ್ಳವರಿದ್ದಾರೆ. ಇಪ್ಪತ್ತೈದು ವರ್ಷದೊಳಗಿನ ಶೇಕಡ ನಲವತ್ತೆರಡು ಪಾಯಿಂಟ್ ಮೂರರಷ್ಟು ಪದವೀಧರರು ನಿರುದ್ಯೋಗಿಗಳಾಗಿದ್ದಾರೆ. ಈ ಹಂತದಲ್ಲಿ ನಿರುದ್ಯೋಗ ಪ್ರಮಾಣ ಹೆಚ್ಚುತ್ತಾನೆ ಹೋಗ್ತಾ ಇದೆ. ಎರಡು ಪಾಯಿಂಟ್ ಒಂದು ಕೋಟಿ ಮಹಿಳೆಯರು ಕೆಲಸದ ಸ್ಥಳದಿಂದ ದೂರ ಆಗಿದ್ದಾರೆ. ಉದ್ಯೋಗ ಹುಡುಕೋದನ್ನೇ ಅವ್ರು ಬಿಟ್ಟು ಬಿಟ್ಟಿದ್ದಾರೆ. ಸುರಕ್ಷತೆ, ಸಮಯವ್ಯಯ, ಮನೆಗೆಲಸದ ಹೊಣೆಗಾರಿಕೆ ಇವೆಲ್ಲವೂ ಅವರಿಗಿದೆ. ಸರ್ಕಾರಕ್ಕೆ ಈ ಸಮಸ್ಯೆಯ ಗಂಭೀರತೆನೇ ಅರ್ಥ ಆದಾಗಿಲ್ಲ.
ನಿರುದ್ಯೋಗ ಪ್ರಮಾಣ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ನಲ್ಲಿ ಶೇಕಡ ಎಂಟು ಪಾಯಿಂಟ್ ಐದು ಇದ್ದದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಲ್ಲಿ ಶೇಕಡ ಏಳು ಪಾಯಿಂಟ್ ಒಂದಕ್ಕೆ ಇಳಿದಿದೆ ಅಂತ ಸರ್ಕಾರದ ಅಂಕಿಅಂಶಗಳೇ ಹೇಳ್ತಾ ಇವೆ. ಅಂದ್ರೆ ಜನಸಂಖ್ಯೆಯ ಶೇಕಡ ತೊಂಬತ್ತೆರಡು ಪಾಯಿಂಟ್ ಒಂಬತ್ತರಷ್ಟು ಮಂದಿ ಉದ್ಯೋಗಸ್ಥರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪರಿಸ್ಥಿತಿ ಇನ್ನೂ ಸುಧಾರಿಸಲಿದೆ ಅಂತ ಸರ್ಕಾರ ಹೇಳ್ತಿದೆ. ಆದ್ರೆ ಇದು ನಿಜಾನ? ನಿರುದ್ಯೋಗ ಸ್ಥಿತಿಯನ್ನ ತಿಳಿಯುವಂತ ಮಾನದಂಡ ಏನು? ಪಿರಿಯಾಡಿಕ್ ಲೇಬರ್ ಫೋರ್ಸ್ ಸರ್ವೆ ತ್ರೈಮಾಸಿಕವಾಗಿ ನಡೆಯುತ್ತೆ. ಕೆಲಸ ಹುಡುಕ್ತಾ ಇಲ್ಲ ಅಂತ ಹೇಳುವವರು ನಿರುದ್ಯೋಗಿಗಳ ವ್ಯಾಪ್ತಿಗೆ ಬರೋದಿಲ್ಲ ಅನ್ನೋದು ಈ ಸಮೀಕ್ಷೆಯಲ್ಲಿನ ಸಮಸ್ಯೆ. ಅವ್ರ ಕೆಲಸವೇ ಇಲ್ಲದೆ ಕೂತಿದ್ರು ಕೂಡ ಅದನ್ನು ಅವರು ಪರಿಗಣಿಸೋದಿಲ್ಲ. ಕಡಿಮೆ ಮಹಿಳೆಯರ ಪಾಲ್ಗೊಳ್ಳುವಿಕೆ, ಯುವಕರ ನಿರುದ್ಯೋಗದ ಸಮಸ್ಯೆ, ಉದ್ಯೋಗದ ಗುಣಮಟ್ಟ, ಈ ಯಾವುದ್ರ ಬಗ್ಗೆನೂ ಕೂಡ ಅದು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಶೇಕಡ ಐವತ್ತೇಳರಷ್ಟು ಮಂದಿ ಸ್ವಯಂ ಉದ್ಯೋಗಿಗಳು ಅಂತ ಹೇಳುತ್ತೆ ಪಿ ಎಲ್ ಎಫ್ ಎಸ್. ಆದ್ರೆ ಅದು ಹೇಳುವಂತ ಸ್ವಯಂ ಉದ್ಯೋಗಿಗಳು ಯಾರು? ತಳ್ಳೋ ಗಾಡಿಯನ್ನ ಇಟ್ಕೊಂಡು ವ್ಯಾಪಾರದಲ್ಲಿ ತೊಡಗಿರುವವರನ್ನ ಸ್ವಯಂ ಉದ್ಯೋಗಿಗಳು ಅಂತ ಹೇಳುತ್ತೆ. ಅಂದ್ರೆ ಪ್ರಧಾನಿ ಮೋದಿ ಅವರೇ ಹೇಳಿದ್ರಲ್ಲ, ಪಕೋಡ ಮಾರೋದು ಉದ್ಯೋಗನೇ ಅಲ್ವಾ ಅಂತ, ಹಾಗೇನೆ ಈ ಪಿ ಎಲ್ ಎಫ್ ಎಸ್ ಮಾನದಂಡ ಕೂಡ. ಹಾಗಾದ್ರೆ ಉದ್ಯೋಗದ ಗುಣಮಟ್ಟ ಅನ್ನೋದು ಬೇಡವಾ? ಸರ್ಕಾರ ಪರಿಗಣಿಸುವಂತಹ ಮತ್ತೊಂದು ಅಂಕಿಅಂಶ ಅಂದ್ರೆ ಎಂಪ್ಲಾಯ್ಮೆಂಟ್ ಪ್ರಾವಿಡೆಂಟ್ ಫಂಡ್ ಅಂದ್ರೆ ಇ ಪಿ ಎಫ್ ಕೊಡುವಂತಹ ಡೇಟಾ. ಅದರ ಪ್ರಕಾರ ಬಹಳಷ್ಟು ಉದ್ಯೋಗಗಳು ಸೃಷ್ಟಿಯಾಗಿವೆ. ಆದ್ರೆ ಬಹಳಷ್ಟು ಜನ ಕೆಲ್ಸಕ್ಕೆ ಸೇರ್ತಾರೆ, ಮತ್ತೆ ಆ ಕೆಲಸವನ್ನ ಬಿಟ್ಟು ಹೋಗ್ತಾರೆ. ಈ ಸತ್ಯವನ್ನ ಅದು ಹೇಳ್ತಾನೆ ಇಲ್ಲ. ಸತ್ಯ ಏನಂದ್ರೆ ಪಿ ಹೆಚ್ ಡಿ ಪದವೀಧರರು ಜವಾನನ ಕೆಲಸಕ್ಕೆ, ಪದವೀಧರರು ತೋಟದ ಮಾಲಿ ಕೆಲಸಕ್ಕೆ ಅರ್ಜಿ ಹಾಕಬೇಕಾದಂತಹ ಸ್ಥಿತಿಗೆ ಸಿಲುಕಿದ್ದಾರೆ. ಹಣದುಬ್ಬರ ಏರ್ತಾ ಇದೆ, ಸಂಬಳದ ಕೆಲಸ ಉಳ್ಳವರ ಕಥೆ ದಿನಗೂಲಿಗಳ ಹಾಗಾಗಿದೆ. ಇದೆಲ್ಲವೂ ಇನ್ನೊಂದು ರೂಪದ ನಿರುದ್ಯೋಗನೇ ಹೌದು. ಮೇಕ್ ಇನ್ ಇಂಡಿಯಾ ಬ್ಯಾನರ್ ಅಡಿಯಲ್ಲಿ ದೊಡ್ಡ ದೊಡ್ಡ ಒಪ್ಪಂದಗಳಾಗತ್ವೆ. ಆದ್ರೆ ಅದರಿಂದ ಉದ್ಯೋಗಗಳು ಎಷ್ಟು ಸೃಷ್ಟಿಯಾದವು, ಎಷ್ಟು ಯುವಕರಿಗೆ ಅನುಕೂಲವಾಯಿತು, ಇದು ಯಾವುದ್ರ ಬಗ್ಗೆಯೂ ಕೂಡ ಯಾರೂ ಹೇಳೋದಿಲ್ಲ. ಪರಿಸ್ಥಿತಿ ಇಷ್ಟು ಹೀನಾಯವಾಗಿದ್ರೂ ಕೂಡ ಅದ್ರ ಬಗ್ಗೆ ಯಾರೂ ಮಾತಾಡೋದಿಲ್ಲ, ಪ್ರಶ್ನೆನೂ ಮಾಡಲ್ಲ. Mobile phone, WhatsApp university, Insta reels ಇಷ್ಟನ ಯುವಕರ ಕಥೆ. ಇಪ್ಪತ್ತು ವರ್ಷಗಳ ಹಿಂದೆ ಇಪ್ಪತ್ತು ವರ್ಷದ ಯುವಕರು ಕೂಡ ಪ್ರಶ್ನೆ ಮಾಡ್ತಾ ಇದ್ರು, ಪ್ರತಿಭಟನೆ ಮಾಡ್ತಾ ಇದ್ರು. ಅದರಿಂದಾಗಿ ಅವರು ಕೊಂಚಾದ್ರೂ ತಮಗ್ ಸಿಗ್ಬೇಕಾದಂಥ ನ್ಯಾಯವನ್ನ ಪಡೆಯಬಲ್ಲವರಾಗಿದ್ರು. ಆದ್ರೆ ಇವತ್ತಿನ ಯುವಕರು ಅವ್ರು ಏನ್ ಮಾಡ್ತಾ ಇದ್ದಾರೆ? ಪ್ರತಿದಿನ ಅವ್ರ ಆರು ಗಂಟೆ ಇಂಟರ್ನೆಟ್ನಲ್ಲೇ ಕಳೆದು ಹೋಗುತ್ತೆ, ಎರಡು ಪಾಯಿಂಟ್ ಮೂರು ಆರು ಗಂಟೆ ಸೋಷಿಯಲ್ ಮೀಡಿಯಾದಲ್ಲೇ ಹೋಗುತ್ತೆ. ಹಾಗಾಗಿ ನಲವತ್ತೈದು ಕೋಟಿಗೂ ಹೆಚ್ಚು ಯುವಕರು ಉದ್ಯೋಗ ಹುಡುಕದೇ ಇದ್ರೆ ಅಚ್ಚರಿನೂ ಇಲ್ಲ. ಅವರು ಉನ್ನತ ಉದ್ಯೋಗಕ್ಕಾಗಿ ನೋಡ್ತಾರೆ, ಇಲ್ವೇ ಕೆಲಸ ಮಾಡದೆ ಹಾಗೆ ಉಳ್ಕೊಂಡ್ಬಿಡ್ತಾರೆ. ಈ ನಡುವೆ ಮಹತ್ವಾಕಾಂಕ್ಷಿ ಯುವಕರು ದೇಶವನ್ನ ಬಿಟ್ಟು ಹೋಗಿದ್ದಾರೆ. M B A, medical, engineer ಹೀಗೆ ಲಕ್ಷಾಂತರ ವಿದ್ಯಾರ್ಥಿಗಳು ಪ್ರತಿ ವರ್ಷವೂ ವಿದೇಶಗಳಿಗೆ ಹೋಗ್ತಾ ಇದ್ದಾರೆ. ಪ್ರತಿಭಾವಂತರೆಲ್ಲ ವಿದೇಶಕ್ಕೆ ಹೋಗೋದು ಭಾರತದಿಂದಲೇ ಹೆಚ್ಚು. ಶೇಕಡ ಐವತ್ತೊಂಬತ್ತರಷ್ಟು ಭಾರತೀಯರು ವಿದೇಶದಲ್ಲಿನೇ ಕೆಲಸ ಮಾಡ್ತಾ ಇದ್ದಾರೆ.
ಯುವ ಉದ್ಯಮಿಗಳು ಕೂಡ ವಿದೇಶವನ್ನ ಸೇರ್ಕೊಳ್ತಾ ಇದ್ದಾರೆ. ಅವ್ರು ಹೋದ್ರೆ ಹೋಗ್ಲಿ ಅಂತ ಅಂದುಕೊಳ್ಬಹುದು, ಆದ್ರೆ ಅವರೆಲ್ಲ ಈ ತರ ಹತ್ತು ಸಾವಿರ ಜನರಿಗೆ ಕೆಲಸ ಕೊಡಬಲ್ಲಂಥ ಸಾಮರ್ಥ್ಯ ಉಳ್ಳವರು ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು. ಇಲ್ಲಿಂದ ಅಲ್ಲಿಗೆ ಹೋದಂಥ ಉದ್ಯಮಿಗಳು ಅಮೆರಿಕಾದಲ್ಲಿ ನಲವತ್ತು ಬಿಲಿಯನ್ ಡಾಲರ್ ಅನ್ನ ತೊಡಗಿಸಿದ್ರೆ ಅಲ್ಲಿ ನಾಲ್ಕು ಲಕ್ಷ ನೇರ ಉದ್ಯೋಗಗಳು ಸೃಷ್ಟಿಯಾಗತ್ವೆ. ಸಿ I I ವರದಿ ಇದನ್ನ ಹೇಳುತ್ತೆ. ಅಲ್ಲಿ ನಮ್ಮವರಿಂದ ಉದ್ಯೋಗ ಸೃಷ್ಟಿ ಆಗ್ತಾ ಇದ್ರೆ ನಮ್ಮಲ್ಲಿ ಮಾತ್ರ ಹತಾಶ ಸ್ಥಿತಿ ಇದ್ದು ಇಸ್ರೇಲ್ನಂತ ಹಾಳು ಸುರಿತಾ ಇದ್ದಂಥ ದೇಶಕ್ಕೆ ಕೆಲಸ ಹುಡ್ಕೊಂಡು ನಮ್ಮವ್ರು ಹೋಗ್ಬೇಕಾಗಿದೆ. ವಿದೇಶಿ ನೇರ ಬಂಡವಾಳ ಹೂಡಿಕೆ ಅಂದ್ರೆ ಎಫ್ ಡಿ ಐ ಎರಡ್ ಸಾವಿರದ ಏಳು ಎಂಟರಲ್ಲಿ ಇದ್ದ ಮಟ್ಟಕ್ಕೆ ಕುಸಿದಿದೆ. ಪ್ರತಿಶತ ಲೆಕ್ಕದಲ್ಲಿ ನೋಡಿದ್ರೆ ಅದು ನಮ್ಮ ಜಿ ಡಿ ಪಿಯ ಶೇಕಡ ಒಂದರಷ್ಟು ಮಾತ್ರ. ಎರಡ್ ಸಾವಿರದ ಐದು ಆರರಲ್ಲಿ ಇದ್ದ ಮಟ್ಟ ಇದು. ನಿರುದ್ಯೋಗದ ಪರಿಣಾಮವಾಗಿ ಮಾನಸಿಕ ಆರೋಗ್ಯದ ಮೇಲೆಯೂ ಕೂಡ ತೀವ್ರ ಕೆಟ್ಟ ಪರಿಣಾಮಗಳಾಗ್ತಾ ಇವೆ. ಗೃಹ ಹಿಂಸೆ, ಕಾನೂನು ಸುವ್ಯವಸ್ಥೆ ಸಮಸ್ಯೆಗಳಿಗೂ ಕೂಡ ಅದು ಕಾರಣ ಆಗುತ್ತೆ. ಇನ್ನು ಬ್ಲೂ ಕಾಲರ್ ಉದ್ಯೋಗದಲ್ಲಿದ್ರು, ವೈಟ್ ಕಾಲರ್ ಉದ್ಯೋಗದಲ್ಲಿದ್ರು ಕಳೆದ ಐದು ಹತ್ತು ವರ್ಷಗಳಲ್ಲಿ ಗಳಿಕೆ ಮಟ್ಟ ಹೇಗಿದೆ ಅಂತ ನೋಡ್ಕೊಂಡ್ರೆ ಅದು ಮತ್ತೊಂದು ಕಟು ವಾಸ್ತವ. ಜಿ ಡಿ ಪಿ ಬೆಳವಣಿಗೆಗೆ ಉದ್ಯೋಗ ಬಹಳ ಮುಖ್ಯ. ವಿಶ್ವ ಬ್ಯಾಂಕ್ ಹೇಳೋ ಪ್ರಕಾರ ಶೇಕಡ ಒಂದರಷ್ಟು ಉದ್ಯೋಗ ಹೆಚ್ಚಳ ಆದ್ರೆ ಜಿ ಡಿ ಪಿ ತಂತಾನೆ ಶೇಕಡ ಸೊನ್ನೆ ಪಾಯಿಂಟ್ ಆರರಷ್ಟು ಹೆಚ್ಚಾಗತ್ತೆ. ಇಂತಹದೊಂದು ಬೆಳವಣಿಗೆ ಉದ್ಯೋಗ ಹೆಚ್ಚಳ ಇಲ್ಲದೆ ಸಾಧ್ಯನೇ ಇಲ್ಲ. ನಮ್ಮಲ್ಲಿ ಶೇಕಡ ನಲವತ್ಮೂರರಿಂದ ಐವತ್ತರಷ್ಟು ಮಂದಿ ಕೃಷಿಯನ್ನೇ ಅವಲಂಬಿಸಿದ್ದಾರೆ. ಚೀನಾದಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಮಾತ್ರ ಕೃಷಿಯನ್ನ ಅವಲಂಬಿಸಿದ್ದಾರೆ. ಅಭಿವೃದ್ಧಿ ಹೊಂದಿದಂತಹ ದೇಶಗಳಲ್ಲಿ ಈ ಪ್ರಮಾಣ ಶೇಕಡ ಎರಡರಷ್ಟು ಮಾತ್ರ ಇದೆ. ಕೃಷಿಯೇತರ ಉದ್ಯೋಗಗಳು ಹೆಚ್ಚಾಗಬೇಕಿದೆ. ಆದ್ರೆ ನಮ್ಮ ರಾಜಕೀಯ ಪಕ್ಷಗಳು ಇದು ಯಾವುದ್ರ ಬಗ್ಗೆ ಆದ್ರೂ ಗಂಭೀರವಾಗಿವೆಯಾ? ಅವು ಚುನಾವಣೆವರೆಗೆ ಹೇಳುವಂತಹ ಕತೆ ಒಂದ್ ರೀತಿ ಆದ್ರೆ ಚುನಾವಣೆ ಮುಗಿದ ಬಳಿಕ ಹೇಳುವಂತಹ ಕತೆ ಇನ್ನೊಂದು ರೀತಿಯದ್ದು. ಇದೆಲ್ಲದರ ನೇರ ಪರಿಣಾಮ ಎದುರಿಸುವವರು ಪ್ರಶ್ನೆಗಳನ್ನೇ ಕೇಳಲಾರದಂತಹ ಸ್ಥಿತಿಯನ್ನ ಮುಟ್ಟಿದ್ದಾರೆ ಅಥವಾ ಅವರನ್ನ ಪ್ರಶ್ನೆ ಮಾಡದ ಹಾಗೆ ಮಾಡಿಬಿಟ್ಟಿದ್ದಾರೆ. ನಮ್ಮ ಯುವಜನರು ಭ್ರಮೆಯಲ್ಲಿ ತೇಲಾಡ್ತಾ ಇದ್ದಾರೆ. ಅವರಿಗೆ free internet, WhatsApp, Instagram reels ಇವುಗಳ ಖೆಡ್ಡಾಕ್ ಬೀಳಿಸ್ಬಿಟ್ಟಿದ್ದಾರೆ. ಅಲ್ಲಿ ಅವ್ರ ತಲೆಗೆ ವಿಶ್ವಗುರು, ಮೇಕ್ ಇನ್ ಇಂಡಿಯಾದಂತಹ ಪೊಳ್ಳು ಘೋಷಣೆಗಳು ಜೊತೆಗೆ ಕೋಮುವಾದ, ಮುಸ್ಲಿಂ ದ್ವೇಷ, ಗೋ ರಕ್ಷಣೆ, ಧರ್ಮ ರಕ್ಷಣೆ ಇವುಗಳನ್ನ ಒಂದರ ಹಿಂದೆ ಒಂದರಂತೆ ತುಂಬಿಸಲಾಗ್ತಾ ಇದೆ. ಅವುಗಳಲ್ಲಿ ಅವರನ್ನ ಬ್ಯುಸಿಯಾಗಿಡಲಾಗ್ತಿದೆ. ತಾವು ಎಂತಹ ದೊಡ್ಡ ಪ್ರಪಾತಕ್ಕೆ ಬಿದ್ದಿದ್ದೇವೆ ಅನ್ನುವಂಥ ಅರಿವು ಕೂಡ ಅವ್ರಿಗೆ ಆಗದ ಹಾಗೆ ಮಾಡಿಬಿಡ್ಲಾಗಿದೆ. ಹಾಗಾಗಿ ಇಲ್ಲಿ ನಿರುದ್ಯೋಗ ಪರ್ವ ಮುಗಿಯೋದೇ ಇಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.